ನಮಸ್ತೆ. ಭೂಗೋಳಶಾಸ್ತ್ರ 1000 ಪ್ರಶ್ನೋತ್ತರಗಳ ಸರಣಿ ಭಾಗ 9. ಪ್ರಶ್ನೆ 537. ಪೆಟ್ರೋಲಿಯಂ ಮತ್ತು ಇಂಜಿನಿಯರಿಂಗ್ ವಸ್ತುಗಳನ್ನು ಯಾವ ಬಂದರಿನ ಮೂಲಕ ಆಮದು ಮಾಡಿಕೊಳ್ಳಲಾಗುತ್ತದೆ? ಮುಂಬೈ ಬಂದರಿನ ಮೂಲಕ ಆಮದು ಮಾಡಿಕೊಳ್ಳಲಾಗುತ್ತದೆ. ಪ್ರಶ್ನೆ 538. ಪ್ರಪಂಚದಲ್ಲಿ ಅತಿ ಹೆಚ್ಚು ತಾಮ್ರ ಉತ್ಪಾದಿಸುವ ದೇಶ ಯಾವುದು? ಉತ್ತರ ಚೀಲಿ. ಬಾಂಬೆಯಿಂದ ಠಾಣೆವರೆಗೂ ಮೊದಲು ರೈಲು ಚಲಿಸಿದ ವರ್ಷ ಯಾವುದು? 1853. ರವೀಂದ್ರನಾಥ್ ಟ್ಯಾಗೋರ್ ರವರ ಜೀವನ ಚರಿತ್ರೆಗೆ ಸಂಬಂಧಿಸಿದ ರೈಲು ಯಾವುದು? ಸಂಸ್ಕೃತ ಎಕ್ಸ್ಪ್ರೆಸ್. ಭೂಸ್ಥಿರ ಉಪಗ್ರಹ ಕಕ್ಷೆ ಭೂಮಿಯಿಂದ ಇರುವ ಎತ್ತರ ಎಷ್ಟು? 36,000 ಕಿಲೋಮೀಟರ್. ಮೈಸೂರು, ದಿವಾಸ, ನಾಸಿಕ ನಗರಗಳಲ್ಲಿ ಯಾವ ಕೈಗಾರಿಕೆಗಳಿವೆ? ನೋಟು ಮುದ್ರಣ ಕೈಗಾರಿಕೆ ಇದೆ. ಇಂಡಿಯನ್ ಅಲ್ಯೂಮಿನಿಯಂ ಕೈಗಾರಿಕೆ ಇರುವ ಸ್ಥಳ ಯಾವುದು? ಬೆಳಗಾವಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಮುಸ್ಲಿಂ ಜನರು ಇರುವ ದೇಶ ಯಾವುದು? ಇಂಡೋನೇಷ್ಯಾ. ಅಲೆಕ್ಸಾಂಡ್ರಿಯಾ ಬಂದರು ಯಾವ ನದಿಯ ದಂಡೆಯ ಮೇಲಿದೆ? ಉತ್ತರ ನೈಲ್. ಅಂತರ್ಸೈಟ್ ಮತ್ತು ಬಿಟುಮಿನಸ್ ಇವು ಯಾವುದರ ವಿಧಗಳಾಗಿದೆ? ಕಲ್ಲಿದ್ದಲು. ಭಾರತದ ಐಷಾರಾಮಿ ರೈಲು ಯಾವುದು? ಮಹಾರಾಜ ಎಕ್ಸ್ಪ್ರೆಸ್. ಪ್ರಪಂಚದ ಅತಿ ಎತ್ತರ ವಿಮಾನ ನಿಲ್ದಾಣ ಯಾವುದು? ಉತ್ತರ ಲಾಸಾ. ಆಫ್ರಿಕಾ ಹಾಗೂ ಮಡಗಾಸ್ಕರ್ ದ್ವೀಪ ಜೋಡಿಸುವ ಕಾಲುವೆ ಯಾವುದು? ಮೊಜಾಂಬಿಕ್ ಕಾಲುವೆ. ಇವುಗಳಲ್ಲಿ ಭೂದಿನ ಯಾವುದು? ಏಪ್ರಿಲ್ 22 ಭೂದಿನ. ಪ್ರಶ್ನೆ 551. ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? ಉತ್ತರ ಪ್ರದೇಶ. ಪ್ರಶ್ನೆ 552. ಪ್ರಪಂಚದ ಅತಿ ಹೆಚ್ಚು ವಜ್ರ ಉತ್ಪಾದಿಸುವ ದೇಶ ಯಾವುದು? ದಕ್ಷಿಣ ಅಮೆರಿಕ. ಭಾರತದಲ್ಲಿ ಅತಿ ಹೆಚ್ಚು ಕಿತ್ತಳೆ ಹಣ್ಣು ಬೆಳೆಯುವ ರಾಜ್ಯ ಯಾವುದು? ಮಹಾರಾಷ್ಟ್ರ. ಪ್ರಶ್ನೆ 554. ಉತ್ತರ ಪ್ರದೇಶದ ಕಾನ್ಪುರ ಜಿಲ್ಲೆ ಯಾವ ಕೈಗಾರಿಕೆಗೆ ಪ್ರಸಿದ್ಧವಾಗಿದೆ? ಬೂಟು ಕೈಗಾರಿಕೆಗೆ ಪ್ರಸಿದ್ಧವಾಗಿದೆ. ಪ್ರಶ್ನೆ 555. ಸಾಫ್ಟ್ವೇರ್ ಮತ್ತು IT ಕೈಗಾರಿಕೆಗಳು ಇರುವ ನಗರ ಯಾವುದು? ಬೆಂಗಳೂರು. ಪ್ರಶ್ನೆ 556. ಭಾರತದ ಅತಿ ದೊಡ್ಡ ಕಲ್ಲಿದ್ದಲು ಗಣಿ ಯಾವುದು? ಝರಿಯಾ. ಪೂರ್ವ ಪಶ್ಚಿಮ ಕಾರಿಡಾರ ರಸ್ತೆ ಯಾವ ನಗರ ಸಂಪರ್ಕಿಸುತ್ತದೆ? ಪೋರ್ಬಂದರ ಮತ್ತು ಸಿಲೇಚರ. ಪ್ರಶ್ನೆ 558. ವಜ್ರ ಕೈಗಾರಿಕೆ ಮುಂಚೂಣಿಯಲ್ಲಿರುವ ರಾಷ್ಟ್ರ ಯಾವುದು? ಜೇರ್. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಇರುವ ಸ್ಥಳ ಯಾವುದು? ಚಾಮರಾಜನಗರ. ಪ್ರಶ್ನೆ 560. ಅತಿ ಹೆಚ್ಚು ಸಜ್ಜೆ ಬೆಳೆಯುವ ರಾಜ್ಯ ಯಾವುದು? ರಾಜಸ್ಥಾನ. ಬೆಳ್ಳಿನಾರು ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ?
ಪ್ರಶ್ನೆ 561, ಬೆಳ್ಳಿನಾರು ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ಇಲ್ಲಿ ಉತ್ತರ ಸೆಣಬು ಅಂತಿದೆ ಈ ಬುಕ್ಕಲ್ಲಿ, ಆದರೆ ಸೆಣಬು ಅಲ್ಲ. ಇದಕ್ಕೆ ಉತ್ತರನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸಿರಿಕಲ್ಚರ್ ಉದ್ಯೋಗ ಯಾವ ದೇಶದಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತದೆ? ಚೀನಾ. ಪ್ರಶ್ನೆ 563, ನ್ಯೂಯಾರ್ಕ್ ನಗರ ಯಾವ ನದಿಯ ದಂಡೆಯ ಮೇಲಿದೆ? ಅಡಾನ್ಸ್ ನದಿಯ ಮೇಲಿನ ದಂಡೆಯ ಮೇಲಿದೆ. ಆಲ್ಫೆನೋಸೋ, ಅಪುಸ, ನೀಲಂ, ದರೇಸಿ, ಕಲ್ಮಿ ಇವು ಯಾವುದರ ತಳಿಗಳಾಗಿವೆ? ಮಾವಿನ ತಳಿಯಾಗಿದೆ. ತೋಟಗಾರಿಕಾ ವಿಶ್ವವಿದ್ಯಾನಿಲಯ ಇರುವ ಜಿಲ್ಲೆ ಯಾವುದು? ಬಾಗಲಕೋಟೆ. HAAL ಇರುವ ಸ್ಥಳ ಯಾವುದು? ಬೆಂಗಳೂರು. ಫೆಸ್ಕೋ ಉಕ್ಕಿನ ಕೈಗಾರಿಕೆ ಯಾವ ದೇಶದ ಸಹಯೋಗದೊಂದಿಗೆ ಸ್ಥಾಪಿಸಲಾಗಿದೆ? ದಕ್ಷಿಣ ಕೊರಿಯಾದೊಂದಿಗೆ ಸ್ಥಾಪಿಸಲಾಗಿದೆ. ವಿಶ್ವ ಜನಸಂಖ್ಯಾ ದಿನ ಯಾವುದು? ಜುಲೈ 11. ಬೋಡೋ, ಮಿರ್ಕಿಸ, ಕಚಡಿ, ಚುಡಿಯಾ ಬುಡಕಟ್ಟು ಜನಾಂಗ ಇರುವ ರಾಜ್ಯ ಯಾವುದು? ಅಸ್ಸಾಂ. ಭಾಗ್ಯಂ ತೈಲ ನಿಕ್ಷೇಪ ಯಾವ ರಾಜ್ಯದಲ್ಲಿದೆ? ರಾಜಸ್ಥಾನ ರಾಜ್ಯದಲ್ಲಿದೆ. ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಮೆಟ್ರೋ ರೈಲು ಸಂಪರ್ಕ ಪಡೆದ ನಗರ ಯಾವುದು? ಕೋಲ್ಕತ್ತಾ. ಪ್ರಶ್ನೆ 572, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಮಾನ ನಿಲ್ದಾಣ ಇರುವ ನಗರ ಯಾವುದು? ನಾಗ್ಪುರ. ಪ್ರಶ್ನೆ 573, ಕಾವೇರಿ ಪಟ್ಟಣಂ, ನಾಗಪಟ್ಟಣಂ, ಮಚಲಿಪಟ್ಟಣಂ, ಕೃಷ್ಣಪಟ್ಟಣಂ ಇವು ಏನು? ಬೀಚುಗಳು. ರಿಮೋಟ್ ಸ್ಕ್ಯಾನಿಂಗ್ ಸ್ಯಾಟಲೈಟ್ ಹಾರಿಸಿದ ಮೊದಲ ದೇಶ ಯಾವುದು? ಅಮೆರಿಕ ಸಂಯುಕ್ತ ಸಂಸ್ಥಾನ. ದುರ್ಗಾಪುರ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಯಾವ ದೇಶದ ಸಹಯೋಗದೊಂದಿಗೆ ಸ್ಥಾಪಿಸಲಾಗಿದೆ? ಬ್ರಿಟನ್ ದೇಶದ ಸಹಯೋಗದೊಂದಿಗೆ ಸ್ಥಾಪಿಸಲಾಗಿದೆ. ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ರಾಜ್ಯ ಯಾವುದು? ಕೇರಳ. ಸೋಲಿಗ, ಜೇನು ಕುರುಬ, ಅಕ್ಕಿ ಪಿಕ್ಕಿ ಬುಡಕಟ್ಟು ಜನಾಂಗ ಇರುವ ರಾಜ್ಯ ಯಾವುದು? ಕರ್ನಾಟಕ. ಕರ್ನಾಟಕದಲ್ಲಿ ಅತಿ ಹೆಚ್ಚು ದ್ರಾಕ್ಷಿ ಬೆಳೆಯುವ ಜಿಲ್ಲೆ ಯಾವುದು? ವಿಜಯಪುರ. ಉಪ್ಪು ನೀರಿನಲ್ಲಿ ಬೆಳೆಯುವ ಸಸ್ಯ ಯಾವುದು? ಹ್ಯಾಲೋಫೈಟ್ಸ್. ಪ್ರಶ್ನೆ 580, ರಾಂಚಿ ಯಾವುದಕ್ಕೆ ಪ್ರಸಿದ್ಧವಾಗಿದೆ? ರಾಂಚಿ ಇಂಜಿನಿಯರಿಂಗ್ ಕೈಗಾರಿಕೆಗೆ ಪ್ರಸಿದ್ಧವಾಗಿದೆ. ಪ್ರಶ್ನೆ 581, ಪ್ರಪಂಚದಲ್ಲಿ ಅತಿ ಹೆಚ್ಚು ಕಂಡುಬರುವ ಜನಾಂಗ ಯಾವುದು? ಕಾಕಸೈಡ್ ಜನಾಂಗ. ಉತ್ತರ ಧ್ರುವ ಕಂಡುಹಿಡಿದ ವ್ಯಕ್ತಿ ಯಾವುದು? Robert Peary. Neelam, Ratna, Heera ಇದು ಯಾವುದಕ್ಕೆ ಸಂಬಂಧಿಸಿದೆ? ತೈಲ ನಿಕ್ಷೇಪಗಳಿಗೆ ಸಂಬಂಧಿಸಿದೆ. ಹೀಥ್ರೂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾವ ದೇಶದಲ್ಲಿದೆ? ಲಂಡನ್ ದೇಶದಲ್ಲಿದೆ.
ಪ್ರಶ್ನೆ 585, ಕಲ್ನಾರು ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನದಲ್ಲಿರುವ ರಾಜ್ಯ ಯಾವುದು? ಉತ್ತರ ಆಂಧ್ರ ಪ್ರದೇಶ. ಭಾರತದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವ ರಾಜ್ಯ ಯಾವುದು? ಉತ್ತರ ಬಿಹಾರ. ಪ್ರಶ್ನೆ 587, ದೆಹಲಿ, ಮುಂಬೈ, ಕಲ್ಕತ್ತಾ, ಚೆನ್ನೈ ಮಹಾನಗರಗಳನ್ನು ಸಂಪರ್ಕಿಸುವ ರಸ್ತೆ ಯಾವುದು? ಸುವರ್ಣ ಚತುರ್ಗೋಷ್ಣ ರಸ್ತೆಗಳು. ನಾಗ ಬುಡಕಟ್ಟು ಜನಾಂಗ ಇರುವ ರಾಜ್ಯ ಯಾವುದು? ನಾಗಾಲ್ಯಾಂಡ್. ಪ್ರಶ್ನೆಯಲ್ಲೇ ಉತ್ತರ ಇದೆ, ನಾಗಾಲ್ಯಾಂಡ್. ಚೀನಾ ದೇಶದಲ್ಲಿ ಪ್ರಮುಖ ಕೈಗಾರಿಕಾ ನಗರ ಯಾವುದು? ದಕ್ಷಿಣ ಮಂಚೂರಿಯಾ. ಪ್ರಶ್ನೆ 590, ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆ ಇರುವ ಜಿಲ್ಲೆ ಯಾವುದು? ಬೆಂಗಳೂರು. ಪ್ರಶ್ನೆ 591, ವೋಕ್ಸ್ ವ್ಯಾಗನ್ ಕಾರು ತಯಾರಿಕಾ ಘಟಕ ಯಾವ ದೇಶದಲ್ಲಿದೆ? ಜರ್ಮನ್ ದೇಶದಲ್ಲಿದೆ. ಪ್ರಶ್ನೆ 592, ಎಲ್ ಡೊರಾಡೋ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾವ ದೇಶದಲ್ಲಿದೆ? ಉತ್ತರ ಕೊಲಂಬಿಯಾ. ಭಾರತದ ಮೊಟ್ಟ ಮೊದಲ ಕಾಗದ ಕೈಗಾರಿಕೆ ಯಾವ ನಗರದಲ್ಲಿ ಸ್ಥಾಪಿಸಲಾಗಿದೆ? ಸೆರಂಪುರ. ಆಟೋಮೊಬೈಲ್ಸ್ ಕೈಗಾರಿಕೆ ಸಂಬಂಧಿಸಿದ ನಗರ ಯಾವುದು? ಗುರುಗ್ರಾಮ. ಪ್ರಪಂಚದಲ್ಲಿ ಅತೀ ದೊಡ್ಡ ನದಿ ಯಾವುದು? ಅಮೆಜಾನ್ ನದಿ. ಅತಿ ಉದ್ದವಾದ ನದಿ ನೈಲ್ ನದಿ, ಅತಿ ದೊಡ್ಡವಾದ ನದಿ ಅಮೆಜಾನ್ ನದಿ. ಜಿಂದಾಲ್ ಉಕ್ಕಿನ ಕೈಗಾರಿಕೆ ಇರುವ ನಗರ ಯಾವುದು? ಬಳ್ಳಾರಿ. ಹುಬ್ಬಳ್ಳಿ ವಿಜಯಪುರ ನಗರಗಳನ್ನು ಜೋಡಿಸುವ ಹೆದ್ದಾರಿ ಯಾವುದು? NH 218. Hubballi ಮತ್ತು ವಿಜಯಪುರ ಹೆದ್ದಾರಿಗಳನ್ನು ಜೋಡಿಸುವ ಹೆದ್ದಾರಿ NH 218. ಏಷ್ಯಾದಲ್ಲಿ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಯಾವುದು? ಮಧುಗಿರಿ ಬೆಟ್ಟ. ಪ್ರಶ್ನೆ 599, ಮಲಪ್ರಭಾ ಮತ್ತು ಘಟಪ್ರಭಾ ನೀರಾವರಿ ಯೋಜನೆಗಳು ಯಾವ ಜಿಲ್ಲೆಯಲ್ಲಿದೆ? ಬೆಳಗಾವಿ ಜಿಲ್ಲೆಯಲ್ಲಿ ಇದೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಆಕಾಶವಾಣಿ ಪ್ರಾರಂಭಿಸಿದ ಜಿಲ್ಲೆ ಯಾವುದು? ಮೈಸೂರು ಜಿಲ್ಲೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಆಕಾಶವಾಣಿ ಪ್ರಾರಂಭಿಸಿದ ಜಿಲ್ಲೆ ಮೈಸೂರು ಜಿಲ್ಲೆ. ಸಮಭಾಜಕ ವೃತ್ತವನ್ನು ಎರಡು ಸಲ ದಾಟುವ ನದಿ ಯಾವುದು? ಕಾಂಗೋ ನದಿ. ಕೆನಡಿಯನ್ ಪ್ಯಾಸಿಫಿಕ್ ರೈಲು ಮಾರ್ಗ ಯಾವ ನಗರಗಳಿಗೆ ಸಂಪರ್ಕಿಸುತ್ತದೆ? ಹ್ಯಾಲಿಫ್ಯಾಕ್ಸ್ ಮತ್ತು ವಾಂಕೂವರ್. ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವ ನಗರ ಯಾವುದು? ಹೈದರಾಬಾದ್. ಭಾರತದಲ್ಲಿ ಮೊಟ್ಟ ಮೊದಲ ಹತ್ತಿ ಬಟ್ಟೆ ಕೈಗಾರಿಕೆಯನ್ನು ಎಲ್ಲಿ ಸ್ಥಾಪಿಸಲಾಯಿತು? ಉತ್ತರ ಹೌರಾ. ಚಂಬಲ ನೀರಾವರಿ ಯೋಜನೆ ಯಾವ ರಾಜ್ಯಗಳ ಜಂಟಿ ಯೋಜನೆಯಾಗಿದೆ? ಮಧ್ಯಪ್ರದೇಶ ಮತ್ತು ರಾಜಧಾನಿ, ಸಾರಿ, ಮಧ್ಯಪ್ರದೇಶ ಮತ್ತು ರಾಜಸ್ಥಾನ.
ಪ್ರಶ್ನೆ 606, ಉಷ್ಣವಲಯದ ತೇವಯುತ ಸದಾ ಹಸಿರಾಗಿರುವ ಕಾಡುಗಳಿಗೆ ಹೀಗೆಂದು ಕರೆಯುತ್ತಾರೆ? ಸೆಲ್ವಾಸ್. ಮೌರಿ ಜನಾಂಗ ಇರುವ ದೇಶ ಯಾವುದು? ನ್ಯೂಜಿಲ್ಯಾಂಡ್. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಜಿಲ್ಲೆ ಯಾವುದು? ದಕ್ಷಿಣ ಕನ್ನಡ. ಭಾರತದಲ್ಲೇ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ರಾಜ್ಯ ಬಂದು ಕೇರಳ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಜಿಲ್ಲೆ ಬಂದು ದಕ್ಷಿಣ ಕನ್ನಡ. ರಾಜ್ಯ ಆದರೆ ಕೇರಳ, ಜಿಲ್ಲೆ ಆದರೆ ದಕ್ಷಿಣ ಕನ್ನಡ. ಭಾರತದ ಮೊಟ್ಟ ಮೊದಲ ರೇಷ್ಮೆ ಬಟ್ಟೆ ಕೈಗಾರಿಕೆ ಸ್ಥಾಪಿಸಿರುವ ಸ್ಥಳ ಯಾವುದು? ಉತ್ತರ ಔರಾ. ಫೋರ್ ಬಂದರು, ಮಾಂಜಗಾಂವ್, ಆಲಂದ ಇವು ಏನು? ಹಡಗು ಒಡೆಯುವ ಕಟ್ಟೆಗಳು. ಮಾಪಿಳ್ಳೈ ಬುಡಕಟ್ಟು ಜನಾಂಗ ಇರುವ ರಾಜ್ಯ ಯಾವುದು? ಉತ್ತರ ಕೇರಳ. ಶ್ರೀರಂಗಪಟ್ಟಣ ಯಾವ ನದಿಯ ದಂಡೆಯ ಮೇಲಿದೆ? ಉತ್ತರ ಕಾವೇರಿ. ಪಶು ವಿಶ್ವವಿದ್ಯಾನಿಲಯ ಇರುವ ಜಿಲ್ಲೆ ಯಾವುದು? ಉತ್ತರ ಬೀದರ್. ಕರ್ನಾಟಕ ಸಹಕಾರಿ ಹಾಲು ಮಂಡಳಿ KMF ಮುಖ್ಯ ಘಟಕ ಇರುವ ಜಿಲ್ಲೆ ಬಂದು ಬೆಂಗಳೂರು. ಪ್ರಶ್ನೆ 615, ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರ ಯಾವ ನದಿಗೆ ನಿರ್ಮಿಸಲಾಗಿದೆ? ಶರಾವತಿ ನದಿಗೆ ನಿರ್ಮಿಸಲಾಗಿದೆ. ಆದಿಚುಂಚನಗಿರಿ ನವಿಲುಧಾಮ ಯಾವ ಜಿಲ್ಲೆಯಲ್ಲಿದೆ? ಮಂಡ್ಯ ಜಿಲ್ಲೆಯಲ್ಲಿ ಇದೆ. ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ರಾಜ್ಯ ಯಾವುದು? ಕೇರಳ. ದಕ್ಷಿಣ ಭಾರತದ ಮ್ಯಾಜಿಸ್ಟ್ರೇಟರ್ ನಗರ ಯಾವುದು? ಕೊಯಮತ್ತೂರು. ಬಿಲಾಯಿ ಮತ್ತು ಬೊರಾಕೊ ಕಬ್ಬಿಣದ ಉಕ್ಕಿನ ಕೈಗಾರಿಕೆಗಳು ಯಾವ ದೇಶದ ಸಹಯೋಗದೊಂದಿಗೆ ಸ್ಥಾಪಿಸಲಾಗಿದೆ? ರಷ್ಯಾ ದೇಶ ಸಹಯೋಗದೊಂದಿಗೆ ಸ್ಥಾಪಿಸಲಾಗಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಉಡುಪಿ. ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ರಾಜ್ಯ ಕೇರಳ. ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಬಂದು ಉಡುಪಿ. ಪಟೇಲ ಸಮುದಾಯದ ಜನರು ಹೆಚ್ಚಾಗಿರುವ ರಾಜ್ಯ ಯಾವುದು? ಉತ್ತರ ಗುಜರಾತ್. ಸಂಸ್ಕೃತ, ಸಿಂಧಿ, ಉರ್ದು ಇವು ಯಾವ ಭಾಷೆಗಳಾಗಿದೆ? ಆರ್ಯನ ಭಾಷೆಗಳಾಗಿದೆ. ಕ್ಯಾಲಿಫೋರ್ನಿಯಾ ಯಾವ ದೇಶದ ಮ್ಯಾಜಿಸ್ಟ್ರೇಟರ್ ನಗರ ಆಗಿದೆ? ಅಮೆರಿಕ. ಪ್ರಶ್ನೆ 624, ಭಾರತದ ಮೊಟ್ಟ ಮೊದಲ ಅಲ್ಯೂಮಿನಿಯಂ ಕೈಗಾರಿಕೆ ಎಲ್ಲಿ ಸ್ಥಾಪಿಸಲಾಗಿದೆ? ಜಯಕನ ನಗರ. ಉಣ್ಣೆ ಬಟ್ಟೆ ಕೈಗಾರಿಕೆ ಮುಂಚೂಣಿಯಲ್ಲಿರುವ ರಾಜ್ಯ ಯಾವುದು? ಪಂಜಾಬ್. ಕೆಂಪೇಗೌಡ ವಿಮಾನ ನಿಲ್ದಾಣ ಇರುವ ಸ್ಥಳ ಯಾವುದು? ಬೆಂಗಳೂರು. ಹಲಾಮಿ ಬುಡಕಟ್ಟು ಜನಾಂಗ ಇರುವ ರಾಜ್ಯ ಯಾವುದು? ನಾಗಾಲ್ಯಾಂಡ್. ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರುವ ರಾಜ್ಯ ಅರುಣಾಚಲ ಪ್ರದೇಶ. ಟ್ರಾನ್ಸ್ ಸೈಬೀರಿಯಾ ರೈಲು ಮಾರ್ಗ ಯಾವ ನಗರಗಳನ್ನು ಸಂಪರ್ಕಿಸುತ್ತದೆ? ಲೆನಿನ್ ಗ್ರಾಡ್, ವ್ಲಾಡಿವೋಸ್ಟಾಕ್. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಡಿಮೆ ಜನಸಾಂದ್ರತೆ ಹೊಂದಿರುವ ಜಿಲ್ಲೆ ಯಾವುದು? ಉತ್ತರ ಕನ್ನಡ. Thank you. ಮುಂದಿನ ಪ್ರಶ್ನೆಗಳು ಮುಂದಿನ ಭಾಗದಲ್ಲಿ ತಿಳ್ಕೊಳ್ಳೋಣ. Thank you.